ಮೊದಲನೇದಾಗಿ ನನ್ನ ಎಲ್ಲ ಬಾಲ್ಯ ಸ್ನೇಹಿತರಿಗೆ, ಬಂದಂಥ ಎಲ್ಲ ಬಾಲ್ಯ ಸ್ನೇಹಿತರು, ಹಿರಿಯರು ಹಾಗೂ ಮಕ್ಕಳಿಗೆ ನನ್ನ ಕಡೆಯಿಂದ ಒಂದು ನಮಸ್ಕಾರ. ಇವತ್ತಿನ ಸಮಾರಂಭದ ಅತಿಥಿಯಾದಂಥ ವಂದನೀಯ ಸಿಸ್ಟರ್ ಅನ್ನಿ ಸಿ ಜೆ ಅವರೇ, ಹಾಗೆ ನಮ್ಮೆಲ್ಲರ ಏಳನೇ ತರಗತಿಯ ಸಿಸ್ಟರ್ ಆದಂಥ ಮತ್ತು ನನ್ನ ಅಚ್ಚುಮೆಚ್ಚಿನ ವಂದನೀಯ ಸಿಸ್ಟರ್ ಆದಂಥ ಸಿಸ್ಟರ್ ಶೀಲಾ ಮೆಂಡೋನ್ಸಾರ್ ಅವರೇ, ನಮ್ಮ ಫಾದರ್ ಇಲ್ಲ, ನಮಗೆ ಅಲ್ಲಿ ಆಶೀರ್ವಚನ ನೀಡಿ ಹೋದಂಥ ಫಾದರ್ ಅವರೇ, ಸ್ಟಿಫನ್ ಅಲ್ಬರ್ಕರ್ ಅವರೇ, ಹಾಗೂ ಇನ್ನೊಬ್ಬರು ಸಿಸ್ಟರ್ ಸಿಸಿಲಿಯಾ ಮಚಾದೋರವರೇ, ಹಾಗೂ ಆತ್ಮೀಯ ಗೆಳೆಯರಾದಂಥ ಬಾಳೆಬೈಲ್ ರಾಘವೇಂದ್ರರವರೇ ಮತ್ತು ಆತ್ಮೀಯ ಗೆಳತಿಯಾದಂಥ ಅನ್ಸಿಲ್ಲಾರವರೇ, ಈಗ ನನಗೆ ಮಾತಾಡೋಕ್ಕೆ ಏನೂ ಉಳಿಸಲೇ ಇಲ್ಲ ಇವರು. ಸುಮ್ಮನೆ ಸಭಾಧ್ಯಕ್ಷ ಅಂತ ನನಗೊಂದು ಕೊಡ್ಸಿ ಕೂರಿಸಿ ಎಲ್ಲ ನಮ್ಮ ಕಾಶಿಯವರು ಮತ್ತು ಇವರು ರಾಘವೇಂದ್ರ ಎಲ್ಲ ಹೇಳ್ಬಿಟ್ರು. ಮತ್ತು ಈಗ ನನಗೆ ಕೊಟ್ಟಿರೋ ಟೈಮ್ ಐದು ನಿಮಿಷ, ಅಲ್ಲಿಗೆ ಇಲ್ಲಿ ಮುಗೀತು. ಇಲ್ಲಿಗ ನ್ಯಾಯನ ಇದು ಹೇಳಿ ಕಾಶಿ ಅವರೇ? ಹಾಂ, ಅಲ್ಲ, ಇದು ನ್ಯಾಯನ ಇದು? ಈಗ ನಾವೆಲ್ಲ ಈ ಭೂಮಿಗೆ ಜನ್ಮ, ನಾನು ಕೆಲವು ಒಂದೆರಡು ವಿಚಾರ ಜಾಸ್ತಿ ಹೇಳಲ್ಲ, ಒಂದೆರಡು ವಿಚಾರ ಹೇಳಿ ಮುಗಿಸ್ಬಿಡ್ತೀನಿ. ಏನೋ ಹೇಳ್ತೀಯಾರ ಅವರು. ನಾವೆಲ್ಲ ಈ ಭೂಮಿಗೆ ಬಂದ ಮೇಲೆ ನಾವೆಲ್ಲ ಋಣದಲ್ಲಿ ಬಿದ್ದಿರ್ತೀವಿ. ನಾವು ನಮಗೆ ಗೊತ್ತಿಲ್ಲದಂಗೆ ಭಾಳಷ್ಟು ಋಣಗಳು ನಮ್ಮ ಮೇಲೆ ಇದ್ದಾವೆ. ಮೊದಲನೇದಾಗಿ ಸಿಸ್ಟರ್ ಹೇಳ್ದಂಗೆ ನಮ್ಮ ತಂದೆ ತಾಯಿ ಋಣ, ಅದನ್ನು ತೀರ್ಸೋಕ್ಕೆ ನಮ್ಮ ಏಳು ಜನ್ಮದಲ್ಲೂ ಸಾಧ್ಯ ಇಲ್ಲ. ಅಂಥ ಒಂದು ತಂದೆ ತಾಯಿಗಳು ನಮ್ಮನ್ನು ಜನ್ಮ ನೀಡಿದ ಮೇಲೆ ನಮಗೊಂದು ಆಕಾರ ಇಲ್ಲದೆ ಇರೋ ನಮೂನೆ ನಾವಿರ್ತೀವಿ. ಅದಕ್ಕೊಂದು ಆಕಾರ ಕೊಡಲಿಕ್ಕೆ ಒಂದು ಗುರುಗಳನ್ನು ಹುಡುಕಿ ತಂದುಬಿಡ್ತಾರೆ. ಆ ಗುರುಗಳು ನಮಗೆ ನಮ್ಮನ್ನು ಒಂದು ತಿದ್ದಿ ನಮಗೊಂದು ಆಕಾರ ಕೊಟ್ಟು ನಮ್ಮ ಸಮಾಜದಲ್ಲಿ ಬದುಕೋ ಹೇಗೆ ಅನ್ನೋದು ಕಲಿಸಿದ್ದಾರೆ, ಕಲಿಸ್ತಾರೆ. ನಮ್ಮ ಟೈಮಲ್ಲೆಲ್ಲ ಕಲಿಸಿದ್ದಾರೆ ಅದು. ಈಗಿನ ಮುಂದಿನ ದಿನಗಳಲ್ಲಿ ಅವೆಲ್ಲ ಹೋಗ್ತಾ ಇದೆ. ಎಜುಕೇಷನ್ ಅಂದರೆ ಬರೀ ಆ E A B C D ಕಲಿಯೋದಲ್ಲ, ಸಮಾಜದಲ್ಲಿ ನೀವು ಹೇಗೆ ಬದುಕಬೇಕು, ಸಮಾಜದಲ್ಲಿ ನಾವು ಏನು ಕೊಡುಗೆ ಕೊಡಬೇಕು. ಈಗ ಒಬ್ಬ ಶ್ರೀಮಂತ ಇದ್ದರೆ ಅವನ ಹತ್ರ ದುಡ್ಡಿದ್ರೆ ತಂದೆ ತಾಯಿ ಇದ್ರೆ ಬಡವರನ್ನು ಅವ್ರಿಗೆ ಹಂಚಿ ಫೀಸ್ ಕಟ್ಟಲಿಕ್ಕೆ ಆಗದಿದ್ರೆ ನೀನು ಫೀಸ್ ಕಟ್ಟಬೇಕು ಅಂತ ಹೇಳಿ ಕಟ್ಸಿದ್ದಾರೆ. ಅಂಥ ಸಿಸ್ಟರ್ ಇವರು ನಮಗೆ ಸಿಗಲ್ಲ ಎಲ್ಲೂ. ನನ್ನ ಹತ್ರ ನಾಗರ ಬೆತ್ತನ್ನು ತರಿಸಿ ಐದನೇ ಕ್ಲಾಸಿಂದ, ಬರೀ ಏಳನೇ ಕ್ಲಾಸಲ್ಲ, ಐದನೇ ಕ್ಲಾಸಿಂದ ನಾನು ನಾಗರ ಬೆತ್ತದಲ್ಲಿ ಹೊಡೆತ ತಿಂತಾ ಇದ್ದೀನಿ. ನನಗೆ ಅನ್ಸತ್ತೆ ಆ ಸಿಸ್ಟರ್ ಅವ್ರದ್ದು ಕೈ ಎಷ್ಟು ನೋವಾಗಿರ್ಬೋದು ನನಗೆ ಹೊಡಿಬೇಕಾದ್ರೆ. ನಾನು ಹೊಡೆತ ತಿಂದಿರಲಿ, ಈಗ ನನಗೆ ಅನ್ಸತ್ತೆ ಆ ಸಿಸ್ಟರ್ ಕೈಗೆ ಎಷ್ಟು ನೋವು ಮಾಡಿದ್ದೀನಿ ನಾನು ಅಂತ. ಅಂಥ ಸಿಸ್ಟರ್ ಇವತ್ತು ನಮ್ಮ ಎದುರಿಗೆ ನಾವು ಐವತ್ತು ವರ್ಷದ ಈ ಸಮಾರಂಭ ಮಾಡ್ತಾ ಇದ್ದೀವಿ. ಎಷ್ಟು ಸಂತೋಷದ ವಿಚಾರ ಇದು. ಎಲ್ಲೂ ನಡೆದಿಲ್ಲ, ನನ್ನ ಹಿಸ್ಟ್ರಿಯಲ್ಲೇ ನಾನು ಕೇಳಲಿಲ್ಲ. ನಾನು ಭಾಳಷ್ಟು ಜನರಿಗೆ ಕೇಳಿದಾಗಲೂ, ಕಾಶಿ ಅವ್ರಿಗೆ ನಾವು ಕರೆಸಿ ಎಲ್ಲ ಮಾತಾಡಿದಾಗಲೂ ಅವರು ಗಾಬರಿ ಆಗ್ಬಿಟ್ರು. ಇಂಥ ಎಷ್ಟೋ ಕಾರ್ಯಕ್ರಮ ಮಾಡಿದ್ದೀನಿ ನಾನು, ಇಂಥ ಕಾರ್ಯಕ್ರಮ ನಾನು ನೋಡಲೇ ಇಲ್ಲ ಅಂದರು. ಅಂಥ ಒಂದು ಕಾರ್ಯಕ್ರಮಕ್ಕೆ ಇವತ್ತು ನಮ್ಮ ಇಂಥ ಸಿಸ್ಟರ್ ಬಂದಿದ್ದಾರೆ. ಅವರು ನಮ್ಮ ಜೊತೆಗೆ ದೇವರ ಜೀವಂತವಾಗಿಟ್ಟು ಒಳ್ಳೆ ಹೆಲ್ತಿಯಾಗಿ ಇಟ್ಟು ನಮ್ಗೆ ಇಲ್ಲಿ ಕಳಿಸಿದ್ದಾರೆ. ನಿಜವಾಗ್ಲೂ ಆ ಪರಮಾತ್ಮನ ನಾನು ಎಷ್ಟು thanks ಹೇಳಿದ್ರು ಕಡಿಮೆ. ಯಾರಿಗೆ ಯಾರು ಸರಿಯಾಗಿದ್ದಾರೋ ಇಲ್ಲೋ ಗೊತ್ತಿಲ್ಲ, ನನಗಂತೂ ಅವರು ನನ್ನ ಫೌಂಡೇಶನನ್ನು ಗಟ್ಟಿ ಮಾಡಿದ್ದಾರೆ. ಅವರು ಭಾಳಷ್ಟು ಗುರುಗಳು ನಮಗೆ ಬಂದಿದ್ದಾರೆ ಹೈಸ್ಕೂಲಲ್ಲಿ, ಕಾಲೇಜಲ್ಲಿ. ಆದರೆ ನಮ್ಮ ಫೌಂಡೇಶನ್ ಏನಿದೆ ನಮ್ಮ ಸಿಸ್ಟ್ರಿಂದ ನಾವು ರೆಡಿಯಾಗಿದೆ. ನಾನು ಯಾವತ್ತೂ ನಾನು ಅದು ಮರೆಯಲ್ಲ. ಸುಬ್ರಹ್ಮಣ್ಯ ಅವ್ರು ಹೇಳಿದ್ರು, ನಾನು ಹೋಗಿ ಅವರನ್ನು ಗುರುವಂದನೆ ದಿನ ಹೋಗಿ ನಾನು ಮಾತಾಡಿಸಿ ಬಂದೆ ಅಂತ, ಆಶೀರ್ವಾದಿಸಿ ಬಂದೆ, ನಾನು ಅವ್ರ ಕಾಲಿಗೆ ಬಿದ್ದು ಬಂದೆ ಅಂತ. ನನಗೂ ಅನಿಸ್ತು, ನಾನು ಬರಬೇಕು ಮಾರ್ರೆ, ನಾನು ಕರ್ಕೊಂಡು ಹೋಗೋಣ, ನಾನು ಕರ್ಕೊಂಡು ಹೋಗಿ ನಾನು ಬರ್ತೀನಿ ಅಂದೆ. ಆದರೆ ನನಗೆ ಎಷ್ಟು ಸೆಂಟಿಮೆಂಟಲ್ ಆಗುತ್ತಂದರೆ ಆ ಸಿಸ್ಟರ್ ನೋಡಿದ್ರೆ ನನ್ನ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ. ಹಾಗಾಗಿ ನಾನು ಜಾಸ್ತಿ ಮಾತಾಡೋಕ್ಕೆ ಇಷ್ಟಪಡಲ್ಲ. ದೇವರು ನಮ್ಮ ಸಿಸ್ಟರನ್ನು ಇನ್ನೂ ನಮ್ಮ ಆರೋಗ್ಯನ ಅವ್ರಿಗೆ ಕೊಟ್ಟು ಇನ್ನೂ ಅವ್ರು ಹೆಲ್ತಿಯಾಗಿರಲಿ, ಅವ್ರಿಗೆ ಒಳ್ಳೆ ಇದಾಗಲಿ ಅಂತ ನಾನು ನಾವು ಅವ್ರ ಅವ್ರ ಋಣವನ್ನು ನಾವು ತೀರ್ಸಕ್ಕಂತೂ ಸಾಧ್ಯ ಇಲ್ಲ ನಾವು. ಆದರೆ ಏನೋ ನಮ್ಮೊಂದು ಸಣ್ಣ ಒಂದು ಇದರಿಂದ ಅವ್ರಿಗೆ ಒಂದು ಖುಷಿ ಆದರೆ, ಅವರೊಂದು ಬಂದಿದ್ದು ಒಂದು ನಮಗೆಲ್ಲ ಒಂದು ಹೊಗಳಿ ಒಂದು ಅದೇ ಮನಸ್ಸಿಂದ ಒಂದು ಆಶೀರ್ವಾದ ಮಾಡಿದ್ರೆ ಅದೇ ಒಂದು ಸಣ್ಣ ಸ್ವಲ್ಪ ಮಟ್ಟಿಗೆ ನಾವು ತೀರಿಸಿದ್ದೀವಿ ಅಂತ ಅನ್ಸ್ಕೊಳ್ಳೋಣ ಅಂತ ಹೇಳ್ತಾ ನಂದು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಕಾಲ ಓಡುತ್ತಿದೆ ಬೇಗ, ಸರಿಯಾಗಿ ಬಾಳುವುದೇ ಯೋಗ, ಜನಕ್ಕಾಗಿ ಬಾಳುವ ಸೇವಕ ನಾನು ಈಗ, ಜಗದ ಭಾರಿ ಸಾಗರವ. ಎಷ್ಟು ಅದ್ಭುತವಾದ ಸಾಲುಗಳು. ಆ ಸಾಲುಗಳಂತೆ ಬದುಕ್ತಾ ಇರುವ ಬಹಳ ಅಪರೂಪದ ವ್ಯಕ್ತಿ. ಅತಿ ಕಡಿಮೆ ಸಮಯದಲ್ಲಿ ಬಹಳ ಹತ್ತಿರ ಆದವರು. ಅಷ್ಟು ಅಷ್ಟೆಲ್ಲ ಇದ್ದರೂ ಕೂಡ ಒಂದು ಕೃತಜ್ಞತೆಯ ಮನೋಭಾವ ಬರಬೇಕು ಅಂದರೆ ಅದು ಬಹಳ ಕಷ್ಟ. ಕಣ್ಣಲ್ಲಿ ನೀರು ಸುಮ್ಮನೆ ಬರಲ್ಲ, ಅದನ್ನು ಡ್ರಾಮಾ ಮಾಡೋಕ್ಕಾಗಲ್ಲ ನಾವು. ಅದು ಆ ಭಾವನೆ ಇದ್ದರೆ ಮಾತ್ರ. ಅಂಥ ಶುದ್ಧ ಅಂತಃಕರಣ ಇರುವ ಬಹಳ ಅಪರೂಪದ ಸಭಾಧ್ಯಕ್ಷರು ಅಬ್ದುಲ್ ಮುಜೀದ್ ಸರ್ ಅವರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ನಾವೆಲ್ಲ ಮಾತಾಡಿದ್ವಿ ಅಷ್ಟೇ, ನಾವೆಲ್ಲ ಮಾತಾಡಿದ್ವಿ, ಅವರು ಮನಸ್ಸನ್ನೇ ನುಂಗುಬಿಟ್ರು. ಅಷ್ಟು ಅದ್ಭುತವಾದ ವ್ಯಕ್ತಿ. ಅವರಿಗೆ ಭಗವಂತ ಆಯುರಾರೋಗ್ಯ ಐಶ್ವರ್ಯವನ್ನು ನೀಡಲಿ. ಅವರಿಗಾಗಲೇ ಹೇಳ್ಬಿಟ್ಟಿದ್ದಾರೆ, ನಮ್ಮ ಆರೋಗ್ಯವನ್ನು ಕೂಡ ಸಿಸ್ಟರಿಗೆ ಕೊಟ್ಬಿಡ್ಲಿ ಅಂತ. ಅದೆಂಥ ದೊಡ್ಡ ಮಾತದು, ಅದೆಂಥ ದೊಡ್ಡ ಮಾತು ಅದು. ಅಷ್ಟು ಸುಲಭಕ್ಕೆ ಅದೆಲ್ಲ ಮಾತಾಡೋಕ್ಕಾಗಲ್ಲ. ಅಷ್ಟು ಒಳ್ಳೆ ಮನಸ್ಸಿರೋರು. ಹಾಗಾಗಿ ಇವತ್ತು ಎಲ್ಲ ಸೇರ್ಕೊಳ್ಳೋಕ್ಕೆ ಸಾಧ್ಯ ಆಗಿದೆ. ನೋಡಿ, ಮಳೆಗಾಲನೂ ನಾವು ಎಂಜಾಯ್ ಮಾಡಿದ್ವಿ ನಿನ್ನೆಯಿಂದ, ಬೇಸಿಗೆನೂ ನೋಡಿದ್ವಿ, ಇನ್ನೇನು ಸಂಜೆ ಚಳಿಗಾಲನೂ.